ಇದು ಕಣ್ಣು ಮುಂದೆ ಚಿತ್ರ ಕಟ್ಟಿದಂಗೆ ಆಗ್ತದೆ ಹುಡುಗ ಬೆಳ್ಕೊಂಬಂದದ್ದು ಹಾಗೆ. ಅಲ್ಲಿ ಏನ್ ಕಲ್ತ ಅವನು ಅಂತ, ಅಲ್ಲಿ ಏನ್ ಕಲಿಸ್ತಾ ಇದ್ರು? ಅಲ್ಲಿ ಕಲಿಬೇಕಾದ್ರೆ ವೇದಗಳ ಬಗ್ಗೆ ಸ್ವಲ್ಪ ಕಲಿಸ್ತಾ ಇದ್ರು, ಉಪನಿಷತ್ತುಗಳ ಬಗ್ಗೆ ಕಲಿಸ್ತಾ ಇದ್ರು, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಸ್ತೋತ್ರಗಳನ್ನು ಕಲಿಸ್ತಾ ಇದ್ರು, ಸಂಧ್ಯಾ ವಂದನೆ ಕಲಿಸ್ತಾ ಇದ್ರು, ಎಲ್ಲವನ್ನೂ ಕಲ್ತ ಹುಡುಗ. ಈ ಮಾತನ್ನು ಯಾಕೆ ಹೇಳ್ತೇನೆ ಅಂದ್ರೆ, ಮುಸ್ಲಿಂ ಹುಡುಗ ಸಂಧ್ಯಾ ವಂದನೆಯನ್ನು ಕಲ್ತ, ಚೆನ್ನಾಗಿ ಕಲ್ತ. ವೈದಿಕ ವಿಷಯ ಕಲ್ಕೊಂಡು ಸ್ವಲ್ಪ ವೈದಿಕನೇ ಆದ. ಈಗ ಮನಸ್ಸು ಮುಪ್ಪುರಿಗೊಂಡಿದೆ, ಒಂದು ಮೂರು ಥರದ ಜ್ಞಾನ ಬಂದಿದೆ. ಮನೆಯಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ ಬಂತು, ಐನೂರು ಶಾಲೆಯಲ್ಲಿ ಲಿಂಗಾಯತ ಧರ್ಮದ ಕಂಪ್ಲೀಟ್ ಬಂತು, ಅದು ವಿಷಯ ತಿಳಿತ ಅವನಿಗೆ. ಬಸವಾದಿ ಪ್ರಮುಖರ ಎಲ್ಲ ಜ್ಞಾನಗಳು ಸಿಕ್ತು. ಇಲ್ಲಿ ಬಂದಾಗ ವೇದ ಜ್ಞಾನ, ಉಪನಿಷತ್ ಜ್ಞಾನ, ಈ ವೇದಾಂತದ ದರ್ಶನ ಕೂಡ ಆಯ್ತು ಅವನಿಗೆ. ಈ ಮೂರೂ ಸೇರ್ಕೊಂಡು ಅವನ ಮನಸ್ಸಿಗೊಂದು ಹೊಳಿತು, ಎಲ್ಲ ಧರ್ಮನೂ ಒಂದೇ ಅಂತ ಅನಿಸ್ತು. ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಮಾತಿನಲ್ಲಿ ಹೇಳ್ತಾರೆ, ಇರೋದೆಲ್ಲ ವಿಷಯ ಒಂದೇ. ಸಂತೋಷ ಆಗುತ್ತೆ. ನಿನ್ನೆ ದಿವಸ ಬನ್ನಂಜೆ ಗೋವಿಂದಾಚಾರ್ಯ ಜೊತೆಗಿದ್ವಿ, ಅವರೊಂದು ಬಹಳ ಚಂದ ಹೇಳಿದ್ರು. ಎಲ್ಲೊಂದ್ ಕಡೆ ಉಪನ್ಯಾಸಕ್ಕೆ ಹೋದಾಗ ಕುರಾನ್ ಕೇಳಿದಾಗ ಕುರಾನ್ ಬಗ್ಗೆ ವರ್ಣನೆ ಮಾಡಿ ಹೇಳಿದ್ರು. ಆ ಶ್ಲೋಕ ಕುರಾನ್ ಪದ ತಗೊಂಡು ಅದಕ್ಕೆ ಅರ್ಥ ನೋಡಿ, ಭಗವದ್ಗೀತೆಯಲ್ಲಿ ಇದೇ ಅರ್ಥ ಬರುತ್ತಲ್ಲ, ಭಗವದ್ಗೀತೆಯಲ್ಲಿ ಇದೇ ಅರ್ಥ ಬರುತ್ತಲ್ಲ ಅಂತೆಲ್ಲ ಬಂತು. ಅವನು ಕಳ್ಸಕ್ ಹೋದ ಕೇಳಿದಂತ, ಹಂಗಾದ್ರೆ ವ್ಯತ್ಯಾಸ ಏನು ಅಂತ ಕೇಳಿದಂತ. ಎರಡು ಒಂದೇ ಅಂತೀರಿ, ಮತ್ತೆ ವ್ಯತ್ಯಾಸ ಏನು ಅಂತ. ವ್ಯತ್ಯಾಸ ಏನಿಲ್ಲಪ್ಪ, ಭಾಷೆ ವ್ಯತ್ಯಾಸ ಅಷ್ಟೇನೆ ಅಂತ ಹೇಳಿದ್ರೆ. ಅದೇ ರೀತಿ ಬೈಬಲ್ ನೋಡಿದ್ರು ಹಾಗೆ ಅನ್ಸುತ್ತೆ ಅಂತ. ಹೀಗೆ ಮನಸ್ಸು ಬೆಳೆದಾಗ ವಿಶಾಲವಾದಂತಹ ಮನೋಧರ್ಮವನ್ನು ಬೆಳೆಸ್ಕೊಂಡು ಶರೀಫ್ ಬೆಳೆದ ಅನ್ನೋದು ಬಹಳ ಮುಖ್ಯ. ಯಾಕೆ ಶರೀಫನ ಪದ ತತ್ವ ಪದ ಆಗ್ತದೆ, ಬೇರೆದವ್ರು ಬರೆದದ್ದು ಬರೀ ಹಾಡಾಗ್ತದೆ ಅಂದ್ರೆ ಈ ಹಿಂದೆ ಇರುವಂತಹ ವಿಶಾಲ ಮನೋಭೂಮಿಕೆ ಅವನಿಗೆ ಇದ್ದಂಥದ್ದು. ಇದೊಂದು ರೋಗ, ಸ್ವಲ್ಪ ಬುದ್ಧಿ ಬಂದ ತಕ್ಷಣ ಮತ್ತೊಬ್ರಿಗೆ ಹೇಳಬೇಕು ಅನ್ಸುತ್ತೆ. ಶರೀಫಿಗೆ ಹಾಗೆ ಅನಿಸ್ತು, ತಾವಂಚೂರು ಕಲ್ತಿದ್ದಾನಲ್ಲ, ಮಕ್ಕಳಿಗೆ ಕಲಿಸ್ಬೇಕಿನ್ನ ಅಂತ. ಮಕ್ಕಳ ಬಗ್ಗೆ ವಿಪರೀತ ಪ್ರೀತಿ ಅವನಿಗೆ. ಶಾಲೆ ಶುರು ಮಾಡಿದ. ಏನ್ ಮಾಡಿದ, ಆ ಊರಲ್ಲೇ ಚಂದ್ರೇಶ್ವರ ದೇವಾಲಯ ಅಂತ ಒಂದಿದೆ, ಕಲ್ಮೇಶ್ವರ ದೇವಾಲಯದಲ್ಲಿ ಅವರಿದ್ರು, 500 ಅಲ್ಲಿದ್ರು, ಇನ್ನೊಂದು ಚಂದ್ರೇಶ್ವರ ದೇವಸ್ಥಾನ ಖಾಲಿ ಇತ್ತು. ತಾನು ಕೂತ್ಕೊಂಡ ಗುರುವಾಗಿ ಮಕ್ಕಳಿಗೆಲ್ಲ ಪಾಠ ಹೇಳೋಕ್ ಶುರು ಮಾಡಿದ. ಹೇಳೋದು ಏನ್ ಹೇಳ್ತಿದ್ದ, ಮೂರು ಹೇಳ್ತಾ ಇದ್ದ ಗೊತ್ತಿರೋದನ್ನು. ಅದಕ್ಕೂ ಹುಡುಗರನ್ನು ಕಲಿಸ್ತಾ ಇದ್ರು. ಅದು ಮುಖ್ಯ ನೋಡಿ, ನಮ್ಮ ತಂದೆ ತಾಯಿಗಳು ಮಾಡೋದು. ಆ ಶಾಲೆ ಕೂಡ ಮಕ್ಕಳನ್ನು ಕಳಿಸ್ತಾ ಇದ್ರು ತಂದೆ ತಾಯಿಗಳು. ಪಾಠ ಹೇಳೋಕ್ ಶುರು ಮಾಡಿದ. ಆದ್ರೂ ಎಂತ ದೊಡ್ಡ ಶಕ್ತಿ ಅಂದ್ರೆ ಒಂದು ಕಷ್ಟ ಇದೆ, ಪುಟ್ ಪುಟ್ ಮಕ್ಕಳು ಮನೆಯಲ್ಲಿ ಒಂದು ಕ್ಷಣ ಒಂದ್ ಕಡೆ ಕೂತ್ಕೊಳ್ಳಲ್ಲ, ಓಡಾಡ್ತಾ ಇರ್ತಾರೆ. ಆ ಚೈತನ್ಯ ಒಳಗೆ ಹಾಗಿದೆ, ಕೂಡಿಸ್ಕೊಡಲ್ಲ. ಇವಂದು ಅದೇ ಹಣೆ ಬರ. ಶರೀಫ್ ಒಂದು ಆ ಒಳಗಡೆ ಶಕ್ತಿ ಎಷ್ಟು ಕುದೀತಾ ಇತ್ತಲ್ಲ, ಒಂದ್ ಕಡೆ ಕೂಡೋಕ್ ಬಿಡಲ್ಲ. ಊರ್ ಊರಲ್ಲಿ ಬೇಕು, ಊರೂರಲ್ಲಿ ಬೇಕು. ಇಲ್ಲಿ ಪಾಠ ಮಾಡೋದು ಮತ್ತೊಂದು ಊರು ಹುಡುಗರಿಗೆ ಪಾಠ ಮಾಡಬೇಕು. ಅದಕ್ಕಿಂತ ಮೊಹರಂ ಹಬ್ಬ ಬಂದಾಗ ರಿವಾಯತ್ ಅಂತ ಮಾಡ್ತಾರೆ. ಆ ಹಾಡುಗಳನ್ನು ಕಟ್ಟಿ ಕಟ್ಟಿ ಹಾಡುವಂತದ್ದು. ಅಲ್ಲಿ ಕಟ್ಟಿ ಕಟ್ಟಿ ಹಾಡಬೇಕು, ಹೋಗೋದು, ಕಾಂಪಿಟೇಷನ್ ಮಾಡೋದು. ಒಂದು ಕಡೆ ನಿಂತ್ಕೊಳ್ಳಲ್ಲ ಪ್ರಾಣಿ, ಊರು ಊರೂರು ಸುತ್ತೋದು ಶುರು ಮಾಡಿದ.
ಆಗ ಅಪ್ಪ ಅಮ್ಮ ಅಂದ್ರು, ಈ ಹುಡುಗ ಹಿಂಗಾದ್ರೆ ಕೈಗೆ ಸಿಗಲ್ಲ, ಊರು ಅಡ್ಡಾಡ್ತಾನೆ. ಆಗಿನ ಕಾಲದೊಂದು ಸೂತ್ರ, ಹುಡುಗನ ಕಟ್ಟಿ ಹಾಕಬೇಕು ಅಂದ್ರೆ ಮದುವೆ ಮಾಡ್ಬೇಕು, ತೀರ್ಮಾನ ಮಾಡಿದ್ರು. ಇವನಿಗೆ ಅಪ್ಪ ಅಮ್ಮ ಅಂದ್ರೆ ಮಕ್ಕ ಮದೀನಾ ಇದ್ದಂಗೆ, ಹೇಳಿದ್ರೆ ಮತ್ತೊಂದು ಮಾತೇ ಇಲ್ಲ. ಮದುವೆ ಆಗ್ಬೇಕು ಶರೀಫ ಅಂದ್ರು ಆಯ್ತು ಅಂದ. ಆಯ್ತು ಅಂದ ತಕ್ಷಣ ಯಾರು ಮಾಡ್ಬೇಕು? ಹತ್ತಿರದಲ್ಲಿ ಕುಂದಗೋಳ ಅಂತಿದೆ. ಕುಂದಗೋಳದ ನಾಯಕ ಮನೆತನದ ಫಕೀರ್ ಸಾಬ ಅಂತ ಮನುಷ್ಯ, ಅವನ ಜ್ಯೇಷ್ಠ ಪುತ್ರಿ ಹಿರಿಯ ಮಗಳು ಫಾತಿಮಾ ಅನ್ನೋಳ ಜೊತೆಗೆ ಮದುವೆ ಆಗೋಯ್ತು. ಆಕೆ ಕೂಡ ತುಂಬಾ ಬುದ್ಧಿವಂತೆ. ಫಾತಿಮಾ ಸಣ್ಣ ವಯಸ್ಸಿಗೆ ಗಂಡನ ಮನೆಗೆ ಬಂದ್ರು ಕೂಡ ತನ್ನ ಗೆಳತಿಯರ ಕಡೆಯಿಂದ, ಪಕ್ಕದ ಮನೆಯವರ ಕಡೆಯಿಂದ ತನ್ನ ಗಂಡನ ಖ್ಯಾತಿಯನ್ನ ಕೇಳಿದ್ಲು. ಅಂದ್ರೆ ಆಗಾಗಲೇ ಶರೀಫ ಎಷ್ಟು ಪ್ರಸಿದ್ಧ ಆಗಿದ್ದ ಅಂದ್ರೆ, ಶರೀಫನ್ ಮನೆಗೆ ದಿನ ಪ್ರೋಗ್ರಾಮಿಗೆ ಬನ್ನಿ ಬನ್ನಿ ಅಂತ ಕರಿಬೇಕು ಜನ. ಅದೇ ಅಭಿಮಾನ ಇತ್ತು, ನನ್ನ ಗಂಡ ಇಷ್ಟು ಬೇಡಿಕೆಯಲ್ಲಿದ್ದಾನಲ್ಲ ಅಂತ ಒಂದು ಸಂತೋಷ ಇತ್ತು. ಅವನ ಸಂತೋಷಕ್ಕೆ ಅನುಕೂಲಿಯಾಗಿ ಕೆಲಸ ಮಾಡಿದ್ಲು. ಮಕ್ಕಳ ಏಳಿಗೆಯನ್ನ ಕಾಣಿಸು ಅಪೇಕ್ಷೆ ಮಾಡುವಂತಹ ತಂದೆ ತಾಯಿ, ಅನುಕೂಲಿಯಾದಂತಹ ಪತ್ನಿ. ಮುಂದೆ 1.5 ವರ್ಷದೊಳಗೆ ಅವ್ರ ಮಗಳು ಹುಟ್ಟುತ್ತಾಳೆ. ಆ ಮಗಳು ಹುಟ್ಟಿದಾಗ ಲತ್ತೂಮಾ ಅಂತ ಹೆಸರು. ಹಜ್ಜುಮಾ ತಾಯಿ, ಫಾತಿಮಾ ತಾಯಿ, ಲಜ್ಜುಮಾ ತಾಯಿ, ಹಜ್ಜುಮಾ ತಾಯಿ ಈಗ ಮತ್ತ ಫಾತಿಮಾ ಮದುವೆ ಆದದ್ದು. ಅದ್ರ ಮಗಳು ಲಜ್ಜುಮಾ ಅಂತ ಮಗಳು, ಪುಟ್ಟ ಹುಡುಗಿ. ಮನೆ ನಂದಗೋಕುಲ ಆಯ್ತು. ಬಹುಶಃ ಆ ಕಾಲ ಶರೀಫನ ಜೀವನದ ಅತ್ಯಂತ ಸಂತೋಷದ ಕಾಲ ಅಂತ ಹೇಳ್ಬೇಕು. ಸಂತೋಷವಾಗಿದ್ದ, ಮನೆಯಲ್ಲಿ ಹೋಗ್ತಾ ಇದ್ದ, ಮನೆ ಜವಾಬ್ದಾರಿ ಇಲ್ಲ, ಮನೆ ಜವಾಬ್ದಾರಿನ ಅಪ್ಪ ಅಮ್ಮ ಹೆಂಡತಿ ನೋಡ್ಕೋತಾ ಇದ್ರು. ಸಂತೋಷ ಮಕ್ಕಳಿಗೆ ಪಾಠ ಮಾಡ್ತಿದ್ದ, ಊರೂರು ಅಲಿತಾ ಇದ್ದ. ಯಾರ್ದೋ ದೃಷ್ಟಿ ಹತ್ತದೆ. ಬಹಳ ಎಲ್ಲ ಚೆನ್ನಾಗಿದ್ದಾಗ it is hard to believe that everything can be so beautiful. ಎಲ್ಲ ಚೆನ್ನಾಗಿರ್ತದೆ ಅಂತ ನಂಬೋದು ಕಷ್ಟ. ಯಾರ ದೃಷ್ಟಿ ತಾಕ್ತೋ ಏನೋ ಗೊತ್ತಿಲ್ಲ. ವಯಸ್ಸಾಯ್ತು ಇಮಾಮ್ ಸಾಹೇಬರಿಗೆ, ಹುಷಾರಿಲ್ಲ ಅಂತ ಮಲ್ಕೊಂಡವ್ರು ಹೇಳಲೇ ಇಲ್ಲ. ನವುದು ನವುದು ಒಂದ್ಸಲ ಇಮಾಮ್ ಸಾಹೇಬರು ಹೋಗ್ಬಿಟ್ರು. ಇಮಾಮ್ ಸಾಹೇಬರು ಹೋದ್ರಲ್ಲ ಅಂತ ಹಜ್ಜುಮಾ ಎದೆ ಒಡೆದೋಯ್ತು, ಗಂಡ ಸತ್ತೋದ್ನಲ್ಲ ಅಂತ ಹೇಳಿ ಕಷ್ಟಪಟ್ಕೊಂಡು ಆಕೆ ಕೂಡ ಹಾಸಿಗೆ ಹಿಡಿದ್ಲು. ಹಿಡಿದು ಒಂದು 3-4 ತಿಂಗಳೊಳಗೆ ಗಂಡ ಹೋದದ್ದ ದಾರಿನ ತಾನು ಹಿಡಿದ್ಲು. ಒಂದು 4-5 ತಿಂಗಳಲ್ಲಿ ಅಪ್ಪ ಅಮ್ಮ ಇಬ್ರು ಹೋದಾಗ ಬಹಳ ದುಃಖ ಅನ್ನಿಸ್ತು. ತಂದೆ ತಾಯಿ ಮೇಲೆ ತುಂಬಾ ಗೌರವ. ತಮ್ಮ ಊರು ಹೊರಗಿರುವಂತಹ ದಕ್ಷಿಣದಲ್ಲಿರುವಂತಹ ಹೊಲದಲ್ಲಿ ಅಪ್ಪ ಅಮ್ಮ ಇಬ್ರು ಸಮಾಧಿ ಮಾಡಿ ಅದ್ ದಿನ ಹೋಗಿ ಪೂಜೆ ಮಾಡಿ ಬರೋರು. ಆದ್ರೆ ಮನಸ್ಸಿಗೆ ಸಮಾಧಾನ, ವಯಸ್ಸಾಗಿತ್ತು, ತುಂಬ ಜೀವನ ನಡೆಸಿದ್ರು, ನೋವಿದೆ, ಅದು ತುಂಬ ಜೀವನ ನಡೆಸಿದ್ರಲ್ಲ ಅಂತ ಒಂದು ಸಮಾಧಾನ ಇತ್ತು. ಆದ್ರೆ ಮುಂದೆ ಒಂದು ಸ್ವಲ್ಪ ದಿವಸಕ್ಕೆ ಸುಮಾರು 7-8 ತಿಂಗಳಲ್ಲಿ ಇಡೀ ಶಿಶುನಾಳಗೆ ಕಾಲರಾ ಬಡೀತು. ಆಗಿನ ಕಾಲದಲ್ಲಿ ಕಾಲರಾ ಪ್ಲೇಗು ಬಂದ್ರೆ ಊರಿಗೆ ಊರೇ ಹೋಗ್ಬಿಡ್ಬೇಕು. ಹಾಗೆ ಬಂದಾಗ ಇವನ ಮನೆಯಲ್ಲಿ ಬಲಿಯಾದದ್ದು ಆ ಪುಟ್ಟ ಹುಡುಗಿ ಲತ್ತುಮ.
ಯಾವುದು ಕಣ್ಣಿನ ಮಣಿ ಅಂತ ಅನ್ಕೊಂಡಿದ್ನೋ, ತನ್ನ ಜೀವದ ಜೀವ ಅನ್ಕೊಂಡಿದ್ನೋ, ಆ ಪುಟ್ಟ ಮಗು ಕಾಲ್ರಾಗ್ ಬಲಿಯಾದಾಗ ಇವನ್ ಎದೆ ಒಡಿತು, ಹೌಹಾರಿದ. ಆದ್ರೆ ಇವನಕ್ಕಿಂತ ಹೆಚ್ಚು ನೋವಾದದ್ದು ತಾಯಿಗೆ. ತಾಯಿ ಕರಳು ಬೆಂದು ಹೋಯ್ತು, ತಡ್ಕೊಳಕ್ ಆಗ್ಲಿಲ್ಲ. ಹಗಲು ರಾತ್ರಿ ಅಳ್ತಾ ಇದ್ಲು. ಆಕೆ ಸಮಾಧಾನ ಮಾಡಬೇಕು ಅಂತ ತಮ್ಮ ತಾಯಿ ಮನೆ ಕರ್ಕೊಂಡು ಹೋದ್ರು, ಕುಂದಗೋಳಕ್ಕೆ ಕರ್ಕೊಂಡು ಹೋದ್ರು. ಕುಂದಗೋಳದಲ್ಲಿದ್ದಾಗ ಆಕೆ ಬೇರೆ ಇಲ್ಲ, ಆಕೆ ಪಾಪ ಮಗಳು ಚಿನ್ನ ಬಿಟ್ಟು ಕಣ್ಣು ಮುಂದ್ ಬಿಟ್ರೆ ಬೇರೆ ಯಾವುದು ಆಕಾರ ಬರ್ತಾ ಇಲ್ಲ. ಹತ್ತು ಹತ್ತು ಮುಂದೆ 2 ತಿಂಗಳಿಗೆ ಹೆಂಡತಿನೂ ಸತ್ತು ಹೋದ್ಲು. ಇದು ಒಂದು ವಿಶಿಷ್ಟವಾದಂತ ಘಟ್ಟ ಶರೀಫನ್ ಜೀವನದಲ್ಲಿ. ಯಾವುದರಿಂದ ತನ್ನ ಸಂತೋಷವಾಗಿ ಜೀವನ ನಡೀತಾ ಇದೆ ಅನ್ಕೊಂಡಿದ್ನೋ, ಯಾವ ತಂದೆ ತಾಯಿ, ಯಾವ ಹೆಂಡತಿ, ಯಾವ ಮಗಳು ತನಗೆ ಸಂತೋಷ ಕೊಡ್ತಾರೆ ಅಂತ ಭದ್ರವಾಗಿ ನಂಬಿಕೊಂಡು ಜೀವನ ಚೆನ್ನಾಗಿದೆ ಅನ್ಕೊಂಡಿದ್ನೋ, ಅವರೆಲ್ಲರೂ ಒಬ್ಬೊಬ್ಬರಾಗಿ ಮರೆಯಾದ ಮೇಲೆ ಇದೆಲ್ಲ ಕ್ಷಣಕಾಲದ ಭಂಗುರ ಅಂತ ಅನ್ಸ್ಬಿಡ್ತ ಅವನಿಗೆ. ಇದ್ಯಾವುದೂ ಶಾಶ್ವತ ಅಲ್ಲ. ಆವಾಗ ಅನ್ಕೊಂಡ, ಇಂಥ ಕ್ಷಣಕಾಲ ಬದುಕುವಂತ ಜನರು ನಂಬಿಕೊಂಡು ಬದುಕೋದು ಹೇಗೆ ನಾನು, ಯಾವುದೂ ಶಾಶ್ವತವಲ್ಲಲ್ಲ ಇದು ಅನ್ಕೊಂಡಾಗ ಒಂದು ಅದ್ಭುತ ಹಾಡು ಬರೀತಾನೆ. ಸಂಸಾರ ಗೊಡವಿ ಇನ್ಯಾಕೆ, ಇನ್ಯಾರಿಗೆ ಬೇಕೆ ಸಂಸಾರ, ಭವಸಾಗರದೊಳು ಈಸಲಾರೇನು, ನವಿ ನವಿದು ಯಮಬಾಧೆಗೆ ಸಿಲುಕುವ ಈ ಸಂಸಾರ ಗೊಡವಿ ಇನ್ಯಾಕೆ ಅಂತ. ಈಗ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಜೀವನ ಪಕ್ವ ಆಗೋದು ಹಾಗೆ. ಮೊದಲು ವಸ್ತುಗಳನ್ನ ಶುದ್ಧ ಮಾಡ್ತೀವಿ, ಆಮೇಲೆ ಬೇಯಿಸ್ತೇವೆ, ಅಂದಾಗೆ ಅಡಿಗೆ ಆಗುವಂಥದ್ದು. ಅವನಿಗೆ ಮನಸ್ಸು ಪರಿಪಾಕ ಆಗಿದೆ. 3 ಧರ್ಮಗಳನ್ನ ಕಲ್ಕೊಂಡಂತ ಇಸ್ಲಾಂ, ವೀರಶೈವ ಮತ್ತು ವೈದಿಕ ಧರ್ಮವನ್ನ ಕಲ್ತಂತ ಮನಸ್ಸು ವಿಶಾಲ ಆಗಿದೆ. ಈ ನೋವಿನಲ್ಲಿ ಬೆಂದು ಹೋದ. ಬೆಂದು ಹೋದಾಗ ಮನಸ್ಸು ಸ್ವಲ್ಪ ಬದಲಾವಣೆ ಆಯ್ತು. ಮನಸ್ಸು ಆಧ್ಯಾತ್ಮ ಕಡೆ ಒಲಿಯೋಕ್ ಶುರು ಆಯ್ತು. ಆಗ ಮತ್ತೆ ಗೋವಿಂದ ಭಟ್ಟರ ಕಡೆ ಹೋಗ್ತಾನೆ.